ಇನ್ನು KN Rajanna ಸಂಪುಟ ಸಂಪುಟ ಸೇರ್ಪಡೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ರಾಜಣ್ಣ ಮನೆಯಲ್ಲಿ ಔತಣಕೂಟ ಇತ್ತು. ಸಿಎಂ ನಾವು ಎಲ್ಲರೂ ಕೂಡ ಹೋಗಿದ್ವಿ. ಬೆಂಗಳೂರಿನಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಕೊಟ್ಟಿರುವಂತಹ ಪ್ರತಿಕ್ರಿಯೆ ಇದು. ಊಟ ಬಿಟ್ಟು ರಾಜಕೀಯ ಚರ್ಚೆ ಆಗ್ಲಿಲ್ಲ, ರಾಜಣ್ಣಗೆ ಸಿಹಿ ಸುದ್ದಿ ಕೊಡ್ತೀವೆಂದು ಸಿಎಂ ಹೇಳ್ತಿದ್ದಾರೆ ಎನ್ನುವಂತಹ ಒಂದು ಸಣ್ಣ ಹಿಂಟನ್ನ ಬಿಟ್ಕೊಟ್ಟಿದ್ದಾರೆ. ಇನ್ನು ನಿನ್ನೆಯ ವಿಚಾರಗಳನ್ನ ಗಮನಿಸೋದಾದ್ರೆ ಸಿಎಂ ಕೂಡ ಹೇಳ್ತಾ ಇದ್ರು, ಜ್ವರ ಇತ್ತು, ಹಾಗಾಗಿ ನಾಟಿ ಕೋಳಿ ಇತ್ತು, ಒಂದಷ್ಟು ಕಾಲ್ ಸೂಪಿತ್ತು, ಹಾಗಾಗಿ ಜಸ್ಟ್ ಇದು ಸೌಜನ್ಯಯುತ ಭೇಟಿ ಅಷ್ಟೇ, ಊಟಕ್ಕೋಸ್ಕರ ಭೇಟಿ ಮಾಡಿದ್ವಿ ಅನ್ನೋ ರೀತಿಯಲ್ಲೇ ಹೇಳಿಕೆ ಕೊಟ್ಟರು ಕೂಡ ನಿಜವಾಗ್ಲೂ ರಾಜಕಾರಣಿಗಳು ಒಂದೆಡೆ ಸೇರಿ ರಾಜಕಾರಣದ ವಿಚಾರ ಬಿಟ್ಟು ಮತ್ತೇನ್ ಚರ್ಚೆ ಮಾಡೋದಕ್ಕೆ ಸಾಧ್ಯ ಎನ್ನುವಂಥ ಪ್ರಶ್ನೆ ಸಹಜವಾಗಿ ಕಾಡುತ್ತೆ. ಸದ್ಯಕ್ಕೆ ಸಂಪುಟ ಸೇರ್ಪಡೆ ವಿಚಾರಕ್ಕೂ ಸಂಬಂಧಪಟ್ಟಂತೆ ಸಿಎಂ ಏನೋ ಒಂದು ಒಳ್ಳೆಯ ನ್ಯೂಸ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ವೇಟ್ ಮಾಡಿ ನೋಡಬೇಕು ಎನ್ನುವಂಥ ಅರ್ಥದಲ್ಲಿ ಗೃಹ ಸಚಿವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ಏನು ಊಟ ಹಾಕಿ ರಾಜಣ್ಣ ಮನೆಯಲ್ಲಿ ನಾನ್ ವೆಜಿಟೇರಿಯನ್ ಊಟ ಹಾಕಿದ್ರು, ಆಯಿತಾ? ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಅದನ್ನ ಹೇಳಿದರು. ನಾವೆಲ್ಲ ಊಟ ಮಾಡಿಕೊಂಡೇ ಬಂದಿದ್ದೇವೆ. ಚೆನ್ನಾಗಿತ್ತು ಊಟ.
ಬೇರೆ ಏನು ಚರ್ಚೆ ಆಗಿಲ್ಲ. ರಾಜಕೀಯ ಚರ್ಚೆಗಳು ಊಟ ಚೆನ್ನಾಗಿತ್ತು ಸರ್.
ಊಟ ಚ ಹಾಂ
ರಾಜಕೀಯ ಚರ್ಚೆಗಳು
ರಾಜಕೀಯ ಚರ್ಚೆ ಯಾವುದು ಆಗಲಿ, ಬರೀ ಊಟದ ಚರ್ಚೆ ಅಷ್ಟೇ.
ಅವ್ರು ನಾನ್ ವೆಜ್ ಹಾಕಿದ್ರು, ನೀವೇ ನೀವು ಮತ್ತೆ ಸಿ ಎಂ ಏನಾದ್ರು ಸ್ವೀಟ್ ನ್ಯೂಸ್ ಅವ್ರಿಗೆ ಕೊಟ್ರ ಸರ್?
ಅಲ್ಲ
ಏನು ಸ್ವೀಟು?
ರಾಜಣ್ಣರ ಕ್ಯಾಬಿನೆಟ್ ಸೇರಂತದ್ದು.
ಸರ್, ಒತ್ತಾಯ ಕೂಡ ಕೇಳಿ ಬರ್ತಾ ಇದೆ ಅವ್ರ ಅಭಿಮಾನಿಗಳು, ನೀನು ಒತ್ತಾಯ ಮಾಡಿದ್ದಾರೆ.
ಇಲ್ಲ, ನಾನು ನೀವೇ ಮಾಧ್ಯಮ ಸ್ನೇಹಿತರು ಕೇಳಿದ್ರು ಮುಖ್ಯಮಂತ್ರಿಗಳಿಗೆ, ಅವರು ಸಿಹಿ ಸುದ್ದಿ ಬಗ್ಗೆ ನಾನು ಯಾವತ್ತೂ ಸಿಹಿನೇ ಕೊಡೋದು ಅವನಿಗೆ ಅಂತ ಹೇಳಿದ್ದಾರೆ. ಅಷ್ಟೇ ಮುಖ್ಯಮಂತ್ರಿಗಳು.